ಪುತ್ತೂರು ತಾಲೂಕು ಬಂಟರ ಸಂಘದ ಆಶ್ರಯದಲ್ಲಿ ಮಹಿಳಾ, ಯುವ ಹಾಗೂ ವಿದ್ಯಾರ್ಥಿ ಬಂಟರ ವಿಭಾಗದ ಸಹಕಾರದೊಂದಿಗೆ ಆಗಸ್ಟ್ 10ರಂದು ಪುತ್ತೂರು ಎಂ ಸುಂದರ್ ಶೆಟ್ಟಿ ಸ್ಮಾರಕ ಬಂಟರ ಭವನದಲ್ಲಿ ಜರುಗಿಸುವಂತಹ ಆಟಿಡೊಂಜಿ ಬಂಟೆರ ಸೇರಿಗೆ ಸಾಧಕರಿಗೆ ಸನ್ಮಾನ, ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಚಿನ್ನದ ಪದಕದೊಂದಿಗೆ ಪ್ರಶಸ್ತಿ ಪ್ರದಾನ, ವಿದ್ಯಾರ್ಥಿ ವೇತನ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭದ ಆಮಂತ್ರಣ ಪತ್ರ ಬಿಡುಗಡೆ ಸಮಾರಂಭ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಜರುಗಿತು. ಪ್ರಾರಂಭದಲ್ಲಿ ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥನೆಯನ್ನ ಮಾಡಲಾಯಿತು. ಪುತ್ತೂರು ತಾಲೂಕು ಬಂಟರ ಸಂಘದ ಮಾಜಿ ಅಧ್ಯಕ್ಷ ಸಹಕಾರ ರತ್ನ ಸವನೂರು ಕೆ ಸೀತಾರಾಮರಯ್ಯವರು ಆಮಂತ್ರಣ ಪತ್ರವನ್ನ ಬಿಡುಗಡೆಗೊಳಿಸಿದರು. ಬಳಿಕ ಮಾತನಾಡಿ, ಹೇಮನಾಥ ಶೆಟ್ಟಿಯವರ ಸಾರಥ್ಯದಲ್ಲಿ ನಡೆಯುವಂತಹ ಈ ಕಾರ್ಯಕ್ರಮಕ್ಕೆ ನಮ್ಮ ಪೂರ್ಣ ಸಹಕಾರ ಇದೆ. ಬಂಟ ಸಮಾಜದ ಈ ಹಿರಿಮೆಯ ಕಾರ್ಯಕ್ರಮ ಹತ್ತೂರಿಗೆ ಹೆಸರನ್ನ ತರಲಿ. ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಕಾಸರಗೋಡು ಜಿಲ್ಲೆಯ ಸಾಧಕ ಬಂಟರು ಪುತ್ತೂರು ತಾಲೂಕು ಬಂಟರ ಸಂಘದ ಗೌರವವನ್ನ ಪಡೆಯುವುದು ಹೆಮ್ಮೆಯ ವಿಚಾರವಾಗಿದೆ ಎಂದು ಹೇಳಿದರು. ತಾಲೂಕು ಬಂಟರ ಸಂಘದ ಅಧ್ಯಕ್ಷ ಕಾವು ಹೇಮನಾಥ್ ಶೆಟ್ಟಿ ಅವರು ಸ್ವಾಗತಿಸಿ ಬಳಿಕ ಮಾತನಾಡಿ, ತಾಲೂಕು ಬಂಟರ ಸಂಘದಿಂದ ಅಭೂತಪೂರ್ವವಾದ ಕಾರ್ಯಕ್ರಮ ಅಕ್ಟೋಬರ್ 10ರಂದು ಬಂಟರ ಭವನದಲ್ಲಿ ಜರುಗಲಿದೆ. ಬಂಟ ಬಾಂಧವರು ಕುಟುಂಬ ಸಮೇತರಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಬಂಟ ಸಮಾಜದಲ್ಲಿ ಸಾಧನೆಗೈದ ಶ್ರೇಷ್ಠರನ್ನ ಗೌರವಿಸುವ, ಸನ್ಮಾನಿಸುವ ಅಪೂರ್ವವಾದ ಈ ಕಾರ್ಯಕ್ರಮದಲ್ಲಿ ಬಂಟ ಬಾಂಧವರ ಭಾಗವಹಿಸುವಿಕೆ ಅತಿ ಮುಖ್ಯ ಎಂದು ಹೇಳಿ ಎಲ್ಲರ ಸಹಕಾರವನ್ನ ಕೋರಿದ್ರು. ಅಕ್ಟೋಬರ್ 10ರಂದು ಬಂಟರ ಸಂಘದ ಆಶ್ರಯದಲ್ಲಿ ನಡೆಯುವಂತಹ ಆಟಿಡೊಂಜಿ ಬಂಟೆರೆ ಸೇರಿಗೆ ಕಾರ್ಯಕ್ರಮದ ಆಮಂತ್ರಣ ಪತ್ರಣವನ್ನ ಅವಿಭಜಿತ ಪುತ್ತೂರು ತಾಲೂಕಿನ ಬಂಟರ ಪ್ರತಿ ಮನೆ ಮನೆಗೆ ತಲುಪಿಸುವ ಕಾರ್ಯವನ್ನ ಮಾಡಲಿದ್ದೇವೆ. ವಿಶೇಷ ಸಾಧನೆಗೈದ ಬಂಟ ಸಮಾಜದ ಡಾಕ್ಟರ್ ಪ್ರಕಾಶ್ ಶೆಟ್ಟಿ, ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ನೂತನ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಆರ್ಯಭಟ್ಟ ಪ್ರಶಸ್ತಿ ಪುರಸ್ಕೃತ ಮಿತ್ರಂಪಾಡಿ ಜಯರಾಮ್ ರೈ ಅಲ್ಲದೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಬಂಟ ಸಮಾಜದ 14 ಮಂದಿ ಸಾಧಕರಿಗೆ ಚಿನ್ನದ ಪದಕದೊಂದಿಗೆ ಪ್ರಶಸ್ತಿಯನ್ನ ನೀಡಲಿದ್ದೇವೆ. ಅಭೂತಪೂರ್ವವಾದ ಈ ವಿಶಿಷ್ಟ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಬಂಟರ ಸಂಘದ ಮಾಜಿ ಅಧ್ಯಕ್ಷ ಹರಿಯಡ್ಕ ಲಕ್ಷ್ಮೀನಾರಾಯಣ ಶೆಟ್ಟಿ, ತಾಲೂಕು ಬಂಟರ ಸಂಘದ ನಿರ್ದೇಶಕ ಸಹಕಾರ ರತ್ನ ದಂಬೆಕಾನ ಸದಾಶಿವರೈ, ಪುತ್ತೂರು ತಾಲೂಕು ಬಂಟರ ಸಂಘದ ಪ್ರಧಾನ ಕಾರ್ಯದರ್ಶಿ ನಿತ್ಯಾನಂದ ಶೆಟ್ಟಿ ಮನವಲಿಕೆ, ಕೋಶಾಧಿಕಾರಿ ಸಂತೋಷ್ ಶೆಟ್ಟಿ, ಬಂಟರಯಾನಿ ನಾಡವರ ಮಾತೃ ಸಂಘದ ಪುತ್ತೂರು ತಾಲೂಕು ಸಂಚಾಲಕ ಕುಂಬ್ರ ದುರ್ಗಪ್ರಸಾದ್ ರೈ ಮತ್ತಿತರರು ಉಪಸ್ಥಿತರಿದ್ದರು.
ಸಾಫಲ್ಯತೆಯನ್ನು ಶ್ರೀರಕ್ಷೆ ಮೂಲಕ ಮಹಾಲಿಂಗೇಶ್ವರ ಅನುಗ್ರಹಿಸಲಿ ಅಂತ ಹೇಳಿ ಪ್ರಾರ್ಥನೆ. ಪ್ರಸಾದ ಸಿದ್ಧಿ. ಸರಿ.
ವಿಶೇಷವಾದ.
ಈ ಸಂದರ್ಭದ ಅಗ್ಲಿಗೆ ಸ್ವಾಗತವನ್ನು ಕೊರೊಂದು ಸಾಧನೆ ಮಲ್ತನಂಚಿನಗ್ಲೇನು ಮಲ್ಲ ಮಟ್ಟದ ಗುರುತಿಸಾವನಂಚಿನ ಒಂಜಿ ಮಲ್ಲ ಕಾರ್ಯಕ್ರಮ ಎಲ್ಲ ಆಗಸ್ಟ್ 10ನೇ ತಾರೀಕಿಗೆ ಪುತ್ತೂರುಡು ನಮ್ಮ ಸಂಘದ ನಮ್ಮ ಭವನೋಡು. ವಿಶೇಷವಾದ ಪ್ರಕಾಶ್ ಶೆಟ್ಟರು ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟಡೆ ಒಂಜಿ ಮಲ್ಲ ಸಾಧನೆ ಮಲ್ತದೆ, ಮಲ್ಲ ಒಂಜಿ ಕೊಡುಗೈ ದಾನಿಯಾದ ಇನಿ ನಮ್ಮ ಸಮಾಜಕ್ಕೂ ಅನೇಕ ವರ್ಷಡು ಸುಮಾರು 10 ಕೋಟಿ ಮಿತ್ತು ದಾನ ಧರ್ಮ ಮಲ್ಪುನಂಚಿನ ಮಲ್ಲ ಒಂಜಿ ಸಮಾಜದ ಬಾಂಧವ್ಯರೇನು ಅರೆಗ್ ಡಾಕ್ಟರೇಟ್ ಪ್ರಶಸ್ತಿ ತಿಕ್ಕನೆಗೆ ಬೋಡಾದ ಅರೇನು ಗುರುತಿಸಾದ ಸನ್ಮಾನಿಸಾದ ಮಲ್ಪುನ ಕೆಲಸ ನಂಗೆ ಮಾತೆರೆಗ್ಲ ಪೆರ್ಮೆ ಕೊರ್ಪುನಂಚಿನ. ಅಂಚನೆ ಬಂಟ ಸಮಾಜಡು ಈ ಬಾರಿದ ಒಂಜಿ ಲೋಕಸಭಾ ಚುನಾವಣೆಡು ಈ ಒಂಜಿ ಕ್ಷೇತ್ರಡು ಮಲ್ಲ ಮಟ್ಟದ ಅಂತರಡು ಗೆಲ್ತದ ಬಂಟ ಸಮಾಜಕ್ಕೆ ಮಲ್ಲ ಒಂಜಿ ಕೀರ್ತಿನ ಕೊರ್ನಂಚಿನ ಬ್ರಿಜೇಶ್ ಚೌಟ ಬೇರೆಗ್ಲ ಅರೆಲ್ಲ ಈ ಸಮಾಜದ ವತಿಯಿಂದ ಆರ್ ಈ ಕ್ಷೇತ್ರ ಪ್ರತಿನಿಧಿಸವನಂಚಿನ ಸಂದರ್ಭಡು ಅರೆಗ್ ಆರ್ನ ಆರ್ನ ಸಾಧನೆಗೆ ಪೂರಕವಾದ ಅರೆನ ಸನ್ಮಾನಿಸನ ಕೆಲಸ. ಐತ ಒಟ್ಟಿಗೆ ನಮ್ಮ ಪುತ್ತೂರುದಾರಾದ ಮಿತ್ರಂಬಾಡಿ ಕುಟುಂಬದ ಜಯರಾಮ್ ರೈಕ್ಲು ಇನಿ ಈ ದೇಶ ವಿದೇಶಡು ಪೋದಲ ಒಂಜಿ ಅಂತಾರಾಷ್ಟ್ರ ಮಟ್ಟದ ಸಂಘ ಸಂಸ್ಥೆಡು ಗುರುತಿಸಾದ ಮಲ್ಲ ಸಾಧನೆ ಮಲ್ತೊಂದು ಇತ್ತಿನ ಒಟ್ಟಿಗೆ ಇನಿ ಈ ಊರದ ಬಗ್ಗೆ ಅಪಾರವಾಯಿನ ಅಭಿಮಾನನು ಒವೇ ಸಂದರ್ಭಡು ದಾನ ಧರ್ಮದ ಮೂಲಕ ಸಮಾಜ ಸೇವೆದ ಮೂಲಕ ನಮ್ಮ ಮಾತೆರ್ನೆಲ್ಲ ಪ್ರೀತಿಗೆ ಪಾತ್ರರಾಯಿನ ಜಯರಾಮ್ ರೈಕ್ಲೆಗ್ಲ ಆರ್ಯಭಟ ಪ್ರಶಸ್ತಿ ಸಿಕ್ಕಿದ್ರೆ ಐಕ್ ಬೊಡಾದ ಅರೆನ್ ವಿಶೇಷವಾದ ಸನ್ಮಾನಿಸುವಂತಿನ ಕಾರ್ಯಕ್ರಮ ಎಲ್ಲ 10ನೇ ತಾರೀಕಿಗೆ ಪುತ್ತೂರು ನಡಪೆರೋಣ. ಈ ಕಾರ್ಯಕ್ರಮದ ಒಟ್ಟುಗು ವರ್ಷಂ ಪ್ರತಿ ನಮ್ಮ ಹಿರಿಯರು ಇನಿ ಅನೇಕ ಸಾಧಕರನ್ನು ಪ್ರತಿ ವರ್ಷ ಗುರುತಿಸವಡು, ಪ್ರತಿ ವರ್ಷಲ ಪ್ರತಿ ವರ್ಷಲ ಪ್ರತಿ ದಿನಲ ಸಾಧನೆ ಮತ್ತೊಂದು ಇಪ್ಪುಡೂರು ಪನ್ಪುನಂಚಿನ ಕಲ್ಪನೆ ಇಪ್ಪುನಂಚಿನ ಸಮಾಜ ಬಂಟ ಸಮಾಜ. ಆ ಸಮಾಜಡು ಅನೇಕ ಜನ ಅನೇಕ ರೀತಿಯ ಸಾಧನೆಯನ್ನು ವರ್ಷದ ವರ್ಷಕ್ಕೂ ಪ್ರತಿ ದಿನಲ ಮಲ್ತೊಂದು ಇಪ್ಪೇರು. ಅಂಚಿನ ಸಾಧಕರನ್ನು ಪ್ರತಿ ವರ್ಷ ಗುರುತಿಸವನಂಚನೆ ಈ ವರ್ಷ ಸುಮಾರು 13 ಜನ ಇನ್ನು ವಿಶೇಷ ಸಾಧಕರನ್ನು ಗುರುತಿಸವನಂಚಿನ ಒಂದು ಸನ್ಮಾನ ಕಾರ್ಯಕ್ರಮ ಅಲ್ಲ ಈ ಕಾರ್ಯಕ್ರಮದೊಟ್ಟಿಗೂ ಜೋಡಣೆ ಮಲ್ತೊಂದದ್ದು. ಇನ್ನು ವಿಶೇಷವಾದ ಬೇತೆ ಬೇತೆ ಕ್ಷೇತ್ರದ ಸಾಧನೆ ಮಲ್ತನಗ್ಲಿಂದ ಮಾತ್ರೆಲ್ಲ ಅಗ್ಲಿಗೆ ಸನ್ಮಾನಿಸಾದ ಅಗ್ಲಿಂದ ಪುರಸ್ಕಾರ ಕೊರ್ದು ನಾನಾಯಕೋ ಜನ ಸಾಧನೆ ಇಂಚ ಪೂರ ಮಲ್ಪಾಡು ಪನ್ಪುನ ನಿಟ್ಟದ ಒಂಜಿ ಕಾರ್ಯಕ್ರಮ ಅಂದು ಆತನು ಪನ್ಪುನ ವಿಚಾರನ ಯಾನು ಪಣೆರ ಇಚ್ಛೆ ಪಡೆಯೊಂದುಳ್ಳೆ. ಅಂಚಿನ ಅಭೂತಪೂರ್ವವಾಯಿನ ಒಂಜಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಈ ಒಂಜಿ ಸಂದರ್ಭ ನಮ್ಮ ಬಿಡುಗಡೆ ಮಲ್ತೊಂದುಳ್ಳ. ಮಾಲಿಂಗೇಶ್ವರ ಸೀಮೆದೇವರನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಯಿನ ಹೂವೇ ಒಂಜಿ ವಿಘ್ನ ಬರಾಂದ ಈ ಕಾರ್ಯಕ್ರಮ ಯಶಸ್ವಿಯಾದ ನಡತದೆ. ನಮ್ಮ ನಿರೀಕ್ಷೆಗೆ ಮೀರಿದ ಯಶಸ್ವಿ ಆಪನೊಟ್ಟಿಗೆ ನೆಟ್ಟು ಮಾತೆರೆಗಳ ಹೆಚ್ಚಿಗೆ ಸಂತೋಷ ಖುಷಿ ಕೊರ್ಪುನಂಚಿನ ಬಂಟ ಸಮಾಜದ ಒಗ್ಗಟ್ಟು, ಬಂಟ ಸಮಾಜ ಇತರ ಮಾತ ಸಮಾಜ ಎಲ್ಲ ವಿಶ್ವಾಸಕ್ಕೆ ದೆತ್ತೊಂದು ಪೋಪುನಂಚಿನ ಸಮಾಜದೊಟ್ಟಿಗೂ ನಾಯಕತ್ವ ಕೊರ್ಪುನ ಸಮಾಜ ಪನ್ಪುನ ತೆರಿಪವನಂಚಿನ ಆ ಒಂಜಿ ಎಡ್ಡೆ ಕಾರ್ಯಕ್ರಮ ಎಲ್ಲಂಜಿದ ದಿನ ನಡೆಪೆರ ಶ್ರೀ ಮಾಲಿಂಗೇಶ್ವರ ದೇವರ ಅನುಗ್ರಹ ಸಂಪೂರ್ಣವಾದ ಬೋಡಾಪುನ ಪನ್ಪುನ ನಿಟ್ಟಿಡು ಈ ಒಂಜಿ ಆಮಂತ್ರಣ ಪತ್ರಿಕೆ ಈ ಪುತ್ತೂರು ತಾಲೂಕುದ ವಿಶೇಷವಾದ ನಮ್ಮ ಇತ್ತೆ ಮಾತ ನಮ್ಮ ಹಿರಿಯಕಲ್ನ ಮಾರ್ಗದರ್ಶನೋಡು ಇಡೀ ತಾಲೂಕುಡು ಏತು ಜನ ಬಂಟರ್ನಗ್ಲ ಇಲ್ಲುಂಡು, ಏತು ಜನ ಬಂಟ ಬಾಂಧವ್ಯರುಳ್ಳೇರು, ಏತು ಜನ ಎಡ್ಡೆ ಸಾಧಕರುಳ್ಳೇರು ಪನ್ಪುನ ಗುರುತಿಸವನ ಕೆಲಸ ಆ ಒಂದುಂಡು. ಅಂಚನೆ ಈ ಆಮಂತ್ರಣ ಪತ್ರಿಕೆಲ ಪ್ರತಿ ಒಂಜಿ ಇಲ್ಲಾಗ್ಲ ಮುಟ್ಟವನಂಚಿನ ಕೆಲಸನು ಇನಿ ನಮ್ಮ ಕಾರ್ಯಕಾರಿ ಸಮಿತಿದಾಗ್ಲ ಮಾತೆಲ್ಲ ಸೇರ್ದು ಮಲ್ತದು ಈ ಒಂಜಿ ಕಾರ್ಯಕ್ರಮ ಅತ್ಯಂತ ಅಭೂತಪೂರ್ವವಾದ ಆಪುನು ಬಣ್ಣ ವಿಚಾರ ಹೊರತುಂಡು ಕುಡವರ ಮಾತೆರೆಗ್ಲ ಇನಿ ಏತ್ ಖುಷಿಡ್ ಆಪುನು ಪನ್ನಂಡ ಮಾತೆರ್ಲ ಈ ಸಮಾಜದ ಮಿತ್ತು ಪ್ರೀತಿ ದೀದು ಹಿರಿಯರಾಯನ ಸವಣೂರು ಸೀತಾರಾಮ ರೈಕುಲು ಪುತ್ತೂರುಡು ಬಂಟರ ಸಮಾಜನು ಕಟ್ಟು ನಲ್ಪ, ಬಂಟರ ಭವನನು ಕಟ್ಟು ನಲ್ಪ, ಇನಿ ಸಮಾಜಕ್ಕೊಂಜಿ ಮಲ್ಲ ಒಂಜಿ ಮಾರ್ಗದರ್ಶನ ಕೊರ್ಪುನಲ್ಪ ಹಿರಿಯರಾಯನ ಸವಣೂರು ಸೀತಾರಾಮ ರೈಕುಲ್ನ ಪಾತ್ರ ಮಲ್ಲ ಉಂಡು. ಅಂಚನೆ.